ಲೇ, ಕೋಲ್ಡ್ ಕಾಫಿ.
ಕುಡ್ದು ಕುಡ್ದು ಬೇಜಾರಾಗುತ್ತೆ. DALGONA COFFEE ಮಾಡು.
DALGONA COFFEE.
ನನ್ನ minivlogಗೆ ಸ್ವಾಗತ. ಪ್ರತಿ ಸರಿ ತರ ನನ್ನ ತಂಗಿ ಹತ್ರ ಹೋಗಿ ಕೋಲ್ಡ್ ಕಾಫಿ ಮಾಡ್ಕೊಂಡ್ ಬರಲ್ಲ ಅಂತ ಕೇಳಿದ್ರೆ, ಒಂದೇ ತರ ಕುಡ್ದು ಬೋರ್ ಆಗೈತೆ, DALGONA COFFEE ಮಾಡು ಅಂದ್ಲು. ಸೊ ಅದನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಒಂದ್ ಬಟ್ಲಿಗೆ ಕಾಫಿ ಪೌಡರ್, ಸಕ್ಕರೆ ಮತ್ತೆ ಬಿಸಿ ನೀರು ಮೂರು ಐಟಮ್ ಸಮ ಪ್ರಮಾಣದಲ್ಲಿ ತಗೋಬೇಕು. ಇವಾಗ ನಾನಿಲ್ಲಿ ತಗೊಂಡಿರೋದು 3 ಸ್ಪೂನ್ ಕಾಫಿ ಪೌಡರ್, 3 ಸ್ಪೂನ್ ಸಕ್ಕರೆ ಮತ್ತೆ 3 ಸ್ಪೂನ್ ಬಿಸಿನೀರು. ಇದಿಷ್ಟನ್ನು ಬೀಟರ್ ತಗೊಂಡು ಏನಿಲ್ಲ ಅಂದ್ರೂ 30ರಿಂದ 45 ನಿಮಿಷ ಕಂಟಿನ್ಯೂಸ್ ಆಗಿ ಬೀಟ್ ಮಾಡ್ತಾನೆ ಇರ್ಬೇಕು. ನಿಮ್ ಮನೇಲಿ ಬೀಟರ್ ಇಲ್ವಾ? ತಲೆನೇ ಕೆಡ್ಸ್ಕೋಬೇಡಿ, ಫೋರ್ಕ್ ಯೂಸ್ ಮಾಡ್ಕೊಳ್ಳಿ. ನಾವು ಮುಂಚೆ ಎಲ್ಲ ಫೋರ್ಕ್ ಅಲ್ಲೇ ಮಾಡ್ತಿದ್ದಿದ್ದು, ಇವಾಗ ಬೀಟರ್ ತಂದಿರೋದು. ಕಂಟಿನ್ಯೂಸ್ ಆಗಿ 45 ಮಿನಿಟ್ಸ್ ಸ್ಟಿರ್ ಮಾಡ್ತಾನೆ ಇರುವಾಗ ಸ್ಟಾರ್ಟಿಂಗ್ ಅಲ್ಲಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಇದ್ದಿದ್ದು ಕೊನೆಗೆ ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದಿಷ್ಟು ಮಾಡ್ಕೊಳ್ಳೋವರೆಗೂ ಅಷ್ಟೇ ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಾದ್ಮೇಲೆ ಏನಿಲ್ಲ, ಒಂದ್ ಮಗ್ ತಗೊಂಡು ಅದಕ್ಕೆ 4 ಐಸ್ ಕ್ಯೂಬ್ಸ್ ಹಾಕಿ, ಒಂದ್ ಮುಕ್ಕಾಲ್ ಭಾಗದಷ್ಟು ಕೋಲ್ಡ್ ಹಾಲ್ ಹಾಕಿ, ಅದ್ರ ಮೇಲ್ಗಡೆ ನಾವ್ ಇಷ್ಟೊತ್ತು ಮಾಡ್ಕೊಂಡಿದ್ ಕ್ರೀಮ್ ನ ಫಿಲ್ ಮಾಡಿ, ಸ್ವಲ್ಪ ಸಕ್ಕರೆ ಮತ್ತೆ ಕಾಫಿ ಪೌಡರ್ ಇಂದ ಡ್ರೆಸ್ಸಿಂಗ್ ಮಾಡಿದ್ರೆ ಆಯ್ತು. ಸ್ವಾದಿಷ್ಟಕರವಾದ DALGONA COFFEE ready. ಇದನ್ ಮಾಡೋಷ್ಟ್ರೊಳಗೆ ರಟ್ಟೆ ಎಲ್ಲ ನೋವು ಹತ್ಕೊಂಡ್ರು ಮಾಡ್ಕೊಂಡ್ ಕುಡ್ದಾದ್ಮೇಲೆ ಆ ನೋವೆಲ್ಲ ಮಾಯ. ನೀವುಗಳು ಇದನ್ನ ಮನೇಲಿ ಒಂದ್ಸತಿ ಟ್ರೈ ಮಾಡಿ ಅಂತ ಹೇಳ್ತಾ, thanks for watching, bye.